ನಮಸ್ಕಾರ, welcome to KM channel byrasandra friends. ಇವತ್ತೊಂದು ಆಯಿಲ್ ಮಾಡ್ತಾಯಿದ್ದೀನಿ ತಲೆಗೆ ಹಚ್ಕೊಳ್ಳೋದಕ್ಕೆ. ಏನೇನು ನಾನು ಹೇಗೆ ಮಾಡ್ಕೊಳ್ತೀನಿ, ನನ್ನ ತಲೆಗೆ ಹಚ್ಕೊಳ್ಳೋದಕ್ಕೆ ಕೂದಲಿನ ಆರೈಕೆ ಹೇಗೆ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಹಕಾರದಿಂದ 500 ಸಬ್ಸ್ಕ್ರೈಬರ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹೀಗೇ ನಿಮ್ಮೆಲ್ಲರ ಸಹಕಾರ ನನ್ನ ಮೇಲಿರಲಿ. ಬನ್ನಿ ಇವಾಗ ಆಯಿಲ್ಗೆ ನೋಡಿ, ಆಯಿಲ್ ಮಾಡೋದಕ್ಕೆ ನಾನು ಏನೇನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ಮೆಂತ್ಯ ಇಟ್ಕೊಂಡಿದ್ದೀನಿ, ರೆಡ್ದು ದಾಸವಾಳ ಹೂವು ಮತ್ತು ಸ್ವಲ್ಪ ಆರೆಂಜ್ ಕಲರ್ ಇರೋಂಥ ದಾಸವಾಳ ಹೂವು ಎರಡನ್ನೂ ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಳಸಿ ಎಲೆ ಮತ್ತು ದಾಸವಾಳ ಎಲೆ, ಮತ್ತು ನೋಡಿ ಬೆಟ್ಟದ ನೆಲ್ಲಿಕಾಯಿ ಒಂದು 4 ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಲವಂಗ, ಮತ್ತು ನೋಡಿ ಸ್ವಲ್ಪ ಚಕ್ಕೆ, 2 ಮೀಡಿಯಮ್ ಸೈಜು ಈರುಳ್ಳಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಕೋಕೋನಟ್ ಆಯಿಲು ನಾನು ಪ್ಯಾಕೆಟ್ ತೊಗೊಂಡಿದ್ದೀನಿ ನೋಡಿ. ಫ್ರೆಶ್ ಆಲೋವೆರಾ ಒಂದು ಚಿಕ್ಕದು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಳ್ತೀನಿ ಮೊದಲನೇದಾಗಿ. ನೋಡಿ ಫ್ರೆಂಡ್ಸ್, ರುಬ್ಬಿ ಪೇಸ್ಟ್ ರೆಡಿಯಾಗಿದೆ ನೋಡಿ. ಒಂದು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆಗೇನೆ ರುಬ್ಬಿರೋಂಥ ಪೇಸ್ಟು ಹಾಕ್ಕೊಳ್ತಾ ಇದ್ದೀನಿ ಇವಾಗ ನಾನು. ನೋಡಿ ಇವಾಗ ಇದು ಪೇಸ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿನ್ನೂ ಸ್ಟವ್ ಹಚ್ಕೊಂಡಿಲ್ಲ. ಇವಾಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ಟವ್ ಹಚ್ಕೊಳ್ಳೋಣ ನೋಡಿ. ಇವಾಗ ಸ್ಟವ್ ಹಚ್ಚಿದ್ದೀನಿ. ಇದನ್ನು ಮೀಡಿಯಮ್ ಉರಿನಲ್ಲೇ ಚೆನ್ನಾಗಿ ಕಾಯಿಸ್ಕೊಳ್ಳೋಣ ಫ್ರೆಂಡ್ಸ್. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕಾಯಬೇಕು, ಬಣ್ಣ ಚೇಂಜ್ ಆಗುತ್ತೆ, ನಿಮ್ಗೆ ತೋರಿಸ್ತೀನಿ. ಇವಾಗ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ, ಅಂದರೆ ಕಾಯಿಸೋಣ ಇದನ್ನು. ಇವಾಗ ಯಾರಿಗೆ ನೋಡಿದ್ರು ಕೂದಲೆಲ್ಲ ಉದುರ್ತಾ ಇದೆಯಲ್ಲ ಫ್ರೆಂಡ್ಸ್, ಹಾಗೇನೆ ಈಗೇನೆ ಇದೇ ಥರನೇ ಮನೆಯಲ್ಲೇ ನಾವು ಮನೇಲಿ ಸಿಗೋಂಥ ಪದಾರ್ಥಗಳಿಂದ ನಮ್ಮ ಕೂದಲಿನ ಆರೈಕೆನ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ವಾರಕ್ಕೆ ಒಂದು ಸಲ ಎರಡು ಸಲ ಹಚ್ಕೊಬೋದು. ಹಚ್ಕೊಂಡು 2 ಅವರ್ ಬಿಟ್ಟು ಬೇಕಂದರೆ ಸ್ನಾನ ಮಾಡ್ಬೋದು, ಇಲ್ಲಾಂದರೆ ರಾತ್ರಿ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡ್ಬೋದು, ಇಲ್ಲಾಂದರೆ ಒಂದು ದಿವಸ ಪೂರ್ತಿನ ಹಚ್ಚಿ ಬಿಡ್ಬೋದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಇದು ಆಯಿಲ್ ಮಾತ್ರ ಎಣ್ಣೆಗೆ ಕೂದಲಿಗೆ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಅಂದರೆ ಚೆನ್ನಾಗಿ ಎಣ್ಣೆ ಕಾಯ್ತಾ ಇದೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಯಬೇಕು ನೋಡಿ. ಇದರೊಳಗಿರೋ ಅಂಶ ಎಲ್ಲ ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಮತ್ತು ನಾವು ತುಳಸಿ ಮತ್ತು ಏಲಕ್ಕಿ, ಚಕ್ಕೆ ಮತ್ತು ಲವಂಗ ಹಾಕೋದ್ರಿಂದ ನಮ್ಮ ತಲೆಯಲ್ಲಿ ಏನಾದರೂ ನವೆ ಅಂದರೆ ಇಚ್ಚಿಂಗ್ ಏನಾರು ಆದರೆ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್ ತುಳಸಿ ಎಲ್ಲನೂ. ದಿನ ಸ್ವಲ್ಪ ಕಾಯಲಿ ನೋಡಿ ಫ್ರೆಂಡ್ಸ್. ಇವಾಗ ಇದು ಎಣ್ಣೆ ಚೆನ್ನಾಗಿ ಬಾಯ್ಲ್ ಆಗಿದೆ, ಅಂದರೆ ಚೆನ್ನಾಗಿ ಕಾಯ್ದಿದೆ. ಇದು ನಾವು ರುಬ್ಬಿ ಪೇಸ್ಟ್ ಮಾಡಿ ಹಾಕಿದ್ದ ದಾಸವಾಳ ಹೂವು, ದಾಸವಾಳ ಎಲೆ, ನೆಲ್ಲಿಕಾಯಿ ಎಲ್ಲ ಪೇಸ್ಟ್ ಮಾಡಿ ಹಾಕಿದ್ವಲ್ಲ, ಅದ್ರದ್ದು ಅಂಶ ಎಲ್ಲ ಇವಾಗ ಎಣ್ಣೆಗೆ ಚೆನ್ನಾಗಿ ಇಳ್ಕೊಂಡಿದೆ ಫ್ರೆಂಡ್. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ ಕಲರು ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ಇದು ತಣ್ಣಗಾದ್ಮೇಲೆ ಶೋಧಿಸ್ಕೊಳ್ಬೇಕು ಫ್ರೆಂಡ್ಸ್. ಶೋಧಿಸ್ಬಿಟ್ಟು ಆಮೇಲೆ ತಲೆಗೆ ಹಚ್ಕೊಳಕ್ಕೆ ರೆಡಿ ಆಗುತ್ತೆ ನೋಡಿ, ಇವಾಗ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ ನಾನು. ನೋಡಿ, ಇವಾಗ ಒಂದು ಜಾಲರಿ ಇಟ್ಕೊಂಡಿದ್ದೀನಿ. ಫಸ್ಟ್ ಒಂದು ಬಟ್ಲು ಇಟ್ಕೊಂಡಿದ್ದೀನಿ ನಾನು, ಅದಕ್ಕೆ ಶೋಧಿಸ್ಕೊಳ್ತೀನಿ. ತಣ್ಣಗಾದ್ಮೇಲೆ ಆಮೇಲೆ ಬಾಟ್ಲಿಗೆ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಆಯಿಲ್ ರೆಡಿಯಾಗಿದೆ, ತಣ್ಣಗಾಗಿದೆ. ನೋಡಿ, ನಾನು ಒಂದು ಬೌಲ್ಗೆ ಸೋಸ್ಕೊಂಡಿದ್ದೀನಿ. ಇವಾಗ ಇದನ್ನು ಬಾಟ್ಲಿಗೆ ಬಾಟ್ಲಿಗೆ ಹಾಕಿಡೋಣ. ನೋಡಿ, ಒಂದು ಗಾಜಿನ ಬಾಟ್ಲು ತೊಗೊಂಡಿದ್ದೀನಿ ನಾನು. ಯಾವಾಗೂ ಇದರೊಳಗೆ ಸ್ಟೋರ್ ಮಾಡೋದು. ಇದರೊಳಗೆ ನಾನು ಲಾವಂಚ ಬೇರು ಹಾಕಿದ್ದೀನಿ ಫ್ರೆಂಡ್ಸ್. ಲಾವಂಚ ಬೇರು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಗಂದಿಗೆ ಅಂಗಡಿಲೆಲ್ಲ ಸಿಗುತ್ತಲ್ಲ, ಲಾವಂಚ ಬೇರು ಹಾಕಿದ್ದೀನಿ. ಲಾವಂಚ ಬೇರು ಹಾಕಿರೋದು ನಾನು ಯಾವಾಗಲೂ ಇದರೊಳಗೆ ಇಟ್ಟಿರ್ತೀನಿ. ಇದಕ್ಕೇ ನಾನು ಈ ಥರ ಆಯಿಲ್ ಪ್ರಿಪೇರ್ ಮಾಡಿರ್ತೀನಲ್ಲ, ಈ ಆಯಿಲ್ನ ಹಾಕ್ತೀನಿ. ನೋಡಿ, ಇವಾಗ ಬಾಟ್ಲೊಳಗೆ ಆಯಿಲ್ ಹಾಕ್ತಾಯಿದ್ದೀನಿ. ಕಲರ್ ನೋಡಿ, ಗ್ರೀನ್ ಕಲರಾಗಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಇದು ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆಗೆ ಮಾಡ್ಕೊಂಡಿರೋದು. ಇದ್ರೊಳಗೆ ಸ್ವಲ್ಪ ಗಸಿನೂ ಇದೆ ಫ್ರೆಂಡ್ಸ್, ಪರವಾಗಿಲ್ಲ, ಅದು ಇದ್ದರೂ ಏನೂ ಆಗೋದಿಲ್ಲ. ಇದೆಲ್ಲ ತಳದಲ್ಲಿ ಹೋಗಿ ಕೂತ್ಕೊಳ್ಳುತ್ತಲ್ವ, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಕೂದಲಿಗೆ ಹಚ್ಕೊಂಡು ಒಂದೆರಡು ಅವರ್ ಬಿಟ್ಟು ಸ್ನಾನ ಮಾಡ್ಬೋದು, ಇಲ್ಲ ಇಡೀ ರಾತ್ರಿ ರಾತ್ರಿ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡ್ಬೋದು ಫ್ರೆಂಡ್ಸ್. ನಿಮಗೇನಾದರೂ ಟೈಮ್ ವೀಕೆಂಡ್, ಇವಾಗ ಸ್ಯಾಟರ್ಡೆ ಸಂಡೇ ಲೀವ್ ಇರುತ್ತೆ ಆಫೀಸ್ಗೆ ಹೋಗೋರಿಗೆಲ್ಲ ಅಂದರೆ, ಸ್ಯಾಟರ್ಡೆ ಹಚ್ಕೊಂಡು ಸಂಡೇ ಬಿಟ್ಟು ಮಂಡೇ ನೀವು ತಲೆ ಸ್ನಾನ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಹಾಗೆ ಕಮೆಂಟ್ಸ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye friends, take care, thank you for watching.